ಇದು ಪೊಲೀಸ್ ಇಲಾಖೆಯೇ ತಲೆ ತಗ್ಗಿಸುವಂತಹ ಸುದ್ದಿ. ಬೇಲಿಗೆ ಎತ್ತು ಹೊಲವನ್ನ ಮೇಯ್ದಂತಹ ಕತೆ. ಕಾನೂನನ್ನ ಕಾಪಾಡಬೇಕಾದಂತಹ ಪೊಲೀಸ್ ಒಬ್ಬ ಕಾನೂನನ್ನೇ ಕೈಗೆತ್ತಿಕೊಂಡಂತಹ ಘಟನೆ. ಇಂಥದ್ದೊಂದು ಹೀನ ಕೃತ್ಯ ನಡೆದಿರೋದು ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣದಲ್ಲಿ. ಇದೀಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸನ್ನೇ ಪೊಲೀಸರು ಬಂಧಿಸಿದ್ದಾರೆ. ಪೊಲೀಸೊಬ್ಬ ಸುಂದರ ಯುವತಿಯನ್ನ ಮುಂದೆ ಬಿಟ್ಟು ಶ್ರೀಮಂತ ವ್ಯಕ್ತಿಗಳನ್ನ Honey Trap ಮಾಡಿ ಹಣ ವಸೂಲಿ ಮಾಡ್ತಾ ಇದ್ದ. ಕೊನೆಗೂ ಇದೀಗ ಆತನೇ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಪಿರಿಯಾಪಟ್ಟಣದ ಬೆಟ್ಟದಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಒಂದು ದಾಖಲಾಗಿದೆ. ಈ ಪ್ರಕರಣದ ಬೆನ್ನು ಹತ್ತಿ ಹೋದಂತಹ ಪೊಲೀಸರಿಗೆ ಶಾಕ್ ಆದಿತ್ತು. ಈ ಪ್ರಕರಣದ ಹಿಂದಿನ ಸೂತ್ರಧಾರಿ ಪೊಲೀಸ್ ಅನ್ನೋದೇ ಗೊತ್ತಾಗಿ ಪೊಲೀಸರೇ ಅರೆಕ್ಷಣ ದಂಗಾಗಿ ಹೋಗಿದ್ರು. ಇನ್ನು ಈ ಒಂದು ಹನಿ ಟ್ರ್ಯಾಪ್ಗೆ ಒಳಗಾಗಿರುವಂತಹ ಬಟ್ಟೆ ವ್ಯಾಪಾರಿಯ ಹೆಸರು ದಿನೇಶ್ ಕುಮಾರ್. ಅವರು ಬಟ್ಟೆ ಅಂಗಡಿಯನ್ನ ಇಟ್ಕೊಂಡಿದ್ದಾರೆ. ಜೂನ್ 11ರಂದು ರಾತ್ರಿ 7:30 ಸುಮಾರಿಗೆ ದಿನೇಶ್ ಕುಮಾರ್ ಅವರ ಅಂಗಡಿಗೆ ಸುಮಾರು 23 ವರ್ಷದ ಸುಂದರ ಯುವತಿಯೊಬ್ಳು ಹೋಗಿದ್ದಾಳೆ. ದಿನೇಶ್ ಕುಮಾರ್ ಅವರ ಅಂಗಡಿಯಲ್ಲಿ ಯುವತಿ 2 ಲೆಗ್ಗಿನ್ಸ್ ಹಾಗೇನೆ ಒಂದು ಟಾಪ್ ಅನ್ನ ಖರೀದಿ ಮಾಡಿದ್ದಾಳೆ. ನಂತರ ಯುವತಿ ಹೊಸ ಡಿಸೈನ್ ಬಟ್ಟೆಗಳು ನನ್ಗೆ ಬೇಕು, ನಿಮ್ಮ ಅಂಗಡಿಗೆ ಹೊಸ ಹೊಸ ಡಿಸೈನ್ ಬಟ್ಟೆಗಳು ಬಂದ್ರೆ ನಮ್ಗೆ ಬೇಕಾಗತ್ತೆ, ನಿಮಗೆ ನಾನು ನನ್ನ ಫೋನ್ ನಂಬರ್ ಕೊಡ್ತೀನಿ, ಹೊಸ ಕಲೆಕ್ಷನ್ ಬಂದಾಗ ನಂಗೆ ಹೇಳಿ ಅಂತ ಹೇಳಿ ಹೊರಟು ಹೋಗಿದ್ಲು. ರಾತ್ರಿ 8:45 ಸುಮಾರಿಗೆ ಯುವತಿ ದಿನೇಶ್ ಕುಮಾರ್ ಅವರ ವಾಟ್ಸಪ್ಗೆ ಹಾಯ್ ಅಂತ ಮೆಸೇಜ್ ಮಾಡಿದ್ದಾಳೆ. ಆಗ ದಿನೇಶ್ ಕುಮಾರ್ ಅವರು ನೋಡಿಲ್ಲ, ಅವ್ರು ರೆಸ್ಪಾನ್ಸ್ ಮಾಡಿಲ್ಲ. ಬತ್ತಿಗೆ ಮರುದಿನ ಅವ್ರು ರಿಯಾಕ್ಟ್ ಮಾಡಿದ್ದಾರೆ. ನೀವು ಯಾರು ಅಂತ ಮರು ಮೆಸೇಜ್ ಮಾಡಿದ್ದಾರೆ ದಿನೇಶ್ ಕುಮಾರ್. ಬಳಿಕ ಯುವತಿ ದಿನೇಶ್ ಕುಮಾರ್ ಅವರೊಂದಿಗೆ ಸಲುಗೆಯಿಂದ ಮೆಸೇಜ್ ಮಾಡೋದಕ್ಕೆ ಶುರು ಮಾಡಿದ್ದಾಳೆ. ದಿನೇಶ್ ಕುಮಾರ್ ಕೂಡ ಅದಕ್ಕೆ ರಿಪ್ಲೈ ಮಾಡಿದ್ದಾರೆ. ಯುವತಿಯ ಕೆಲವೊಂದು ಫೋಟೋಗಳನ್ನ ದಿನೇಶ್ ಕುಮಾರ್ ಅವರಿಗೆ ಆಕೆ ಕಳಿಸಿದ್ದಾಳೆ. ಜೂನ್ 14ರ ಮಧ್ಯಾಹ್ನ ಸುಮಾರು 3:30 ಸುಮಾರಿಗೆ ಯುವತಿ ದಿನೇಶ್ ಕುಮಾರ್ ಅವರಿಗೆ ವಾಟ್ಸ್ಆಪ್ ಕಾಲ್ ಅನ್ನ ಮಾಡ್ತಾಳೆ. ನಮ್ಮ ಚಿಕ್ಕಮ್ಮನ ಮನೆ ಮರಡಿಯೂರಿನಲ್ಲಿದೆ, ಈ ದಿನ ಮನೇಲಿ ನಾನೊಬ್ಳೇ ಇದ್ದೀನಿ, ಲೊಕೇಶನ್ ಕಳಿಸ್ತೀನಿ, ಲೊಕೇಶನ್ಗೆ ಬನ್ನಿ ಅಂತ ಹೇಳ್ತಾಳೆ. ಅದರಂತೆ ದಿನೇಶ್ ಕುಮಾರ್ ಸಂಜೆ 4:10 ಸುಮಾರಿಗೆ ಕಂಪಲಾಪುರದಿಂದ ಕಾರ್ನಲ್ಲಿ ಹೊರಟು ಪಿರಿಯಾಪಟ್ಟಣ ಬೈಲುಕುಪ್ಪೆ ಮಾರ್ಗ ಆಗಿ ಮರಡಿಯೂರು ಗ್ರಾಮದಿಂದ ಸ್ವಲ್ಪ ದೂರ ಇರುವಂತಹ ಯುವತಿ ಕಳುಹಿಸಿದಂತಹ ಲೊಕೇಶನ್ಗೆ ಸಂಜೆ ಸುಮಾರು 4:45ಕ್ಕೆ ತಲುಪ್ತಾರೆ. 4:10ಕ್ಕೆ ಹೊರಟು 4:45ಕ್ಕೆ ಅವ್ರ ಲೊಕೇಶನ್ ಅನ್ನ ರೀಚ್ ಆಗ್ತಾರೆ. ಯುವತಿ ಕಾರ್ನ ಬಳಿ ಬರ್ತಾಳೆ. ಇದೇ ನಮ್ಮ ಚಿಕ್ಕಮ್ಮನ ಮನೆ ಅಂತ ಹೇಳಿ ದಿನೇಶ್ ಕುಮಾರ್ ಅವರನ್ನ ಮನೆಯ ಒಳಗೆ ಕರ್ಕೊಂಡು ಹೋಗ್ತಾಳೆ. ಕಾಫಿ ಕುಡಿತೀರಾ ಅಂತ ಕೇಳ್ತಾಳೆ. ದಿನೇಶ್ ಕುಮಾರ್ ಬೇಡ ಅಂತ ಹೇಳಿದ್ದಾರೆ. ಬಳಿಕ ಯುವತಿ ಸಲುಗೆಯಿಂದ ದಿನೇಶ್ ಕುಮಾರ್ ಅವರ ಪಕ್ಕದಲ್ಲಿ ಕುಳಿತುಕೊಂಡು ನೀನಂದ್ರೆ ನಂಗೆ ತುಂಬಾ ಇಷ್ಟ ಅಂತ ಅವರ ಮೈ ಮುಟ್ಟೋದಕ್ಕೆ ಶುರು ಮಾಡ್ತಾಳೆ. ನಂತರ ಡೋರ್ ಲಾಕ್ ಮಾಡಿ ಬರ್ತೀನಿ ಅಂತ ಹೇಳಿ ಹೋಗಿ ಡೋರ್ ಲಾಕ್ ಮಾಡದೆ ಹಾಗೆ ಬರ್ತಾಳೆ. ಇಬ್ರು ರೂಮಿನ ಒಳಗೆ ಹೋಗಿದ್ದಾರೆ. ಇಬ್ರು ರೂಮ್ ನಲ್ಲಿ ಇದ್ದಾಗ ಮೂವರು ಅಪರಿಚಿತರು ಬಾಗಿಲು ತೆರೆದು ರೂಮ್ ನ ಒಳಗೆ ಬಂದು ದಿನೇಶ್ ಕುಮಾರ್ ಅವರಿಗೆ ಮನ ಬಂದಂತೆ ಬೈತಾ ಹಲ್ಲೆ ಮಾಡ್ತಾರೆ, ಅರೆಬೆತ್ತಲು ಮಾಡಿದ್ದಾರೆ. ನಂತರ ಯುವತಿ ಜೊತೆ ನಿಲ್ಲಿಸಿ ಫೋಟೋ ಹಾಗೆ ವಿಡಿಯೋವನ್ನ ಮಾಡ್ಕೊಂಡಿದ್ದಾರೆ. ದಿನೇಶ್ ಕುಮಾರ್ ಎಷ್ಟೇ ಕೇಳ್ಕೊಂಡ್ರು ಕೂಡ ಅವರು ಬಿಟ್ಟಿಲ್ಲ, ಮನ ಬಂದಂತೆ ಥಳಿಸಿದ್ದಾರೆ. ಈ ರೀತಿ ಅವರು ಎಫ್ಐಆರ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸ್ವಲ್ಪ ಸಮಯದ ನಂತರ ಮೂರ್ತಿ ಅಲಿಯಾಸ್ ದಾಸಬೋವಿ ಮಾಕನಹಳ್ಳಿ ಹಾಗೆ ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯ ಪೇದೆ ಶಿವಣ್ಣ ಅಲಿಯಾಸ್ ಪಾಪಣ್ಣ ಇದೇ ರೂಮಿಗೆ ಬರ್ತಾರೆ. ನಿನ್ನನ್ನ ಬಿಟ್ಟು ಕಳಿಸ್ಬೇಕು ಅಂದ್ರೆ ನಾನು ಇವರೊಂದಿಗೆ ಮಾತಾಡ್ತೀನಿ ಹೀಗಂತ ದಿನೇಶ್ ಕುಮಾರ್ ಅವರಿಗೆ ನಂಬಿಸಿ 10 ಲಕ್ಷ ಹಣ ಕೊಡ್ಬೇಕು, ನೀನ್ ಹಣ ಕೊಟ್ರೆ ನಿನ್ನನ್ನ ಬಿಟ್ಟು ಕಳಿಸ್ತೀವಿ ಅಂತ ಹೇಳ್ತಾರೆ. ಹಣ ಒಂದ್ ವೇಳೆ ಕೊಟ್ಟಿಲ್ಲ ಅಂದ್ರೆ ಫೋಟೋ ಹಾಗೆ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀವಿ ಅಂತ ಆರೋಪಿಗಳು ದಿನೇಶ್ ಕುಮಾರ್ ಅವರಿಗೆ ಬೆದರಿಕೆ ಹಾಕ್ತಾರೆ. ದಿನೇಶ್ ಕುಮಾರ್ ಅವರು ತಮ್ಮ ಮಹೇಂದ್ರ ಚೌಧರಿ ಅವರಿಗೆ ಕರೆ ಮಾಡಿ 10 ಲಕ್ಷ ಹಣ ತಂದು ಪೊಲೀಸ್ ಶಿವಣ್ಣ ಅವರ ಕೈಯಲ್ಲಿ ಕೊಡು ಅಂತ ಹೇಳ್ತಾರೆ. ಅದರಂತೆ ದಿನೇಶ್ ಕುಮಾರ್ ಅವರ ಮಾತಿನಂತೆ ಅನುಮಾನಗೊಂಡಂತಹ ಮಹೇಂದ್ರ ಅವರು ಸ್ನೇಹಿತ ಮಹೇಶ್ ಅವರೊಂದಿಗೆ ಪಿರಿಯಾಪಟ್ಟಣ ಪೊಲೀಸ್ ಠಾಣೆಗೆ ಹೋಗಿ ವಿಚಾರವನ್ನ ತಿಳಿಸ್ತಾರೆ. ಠಾಣೆಯಲ್ಲಿದ್ದ ರವೀಶ್ ಅವರು ಪೊಲೀಸ್ ಇನ್ಸ್ಪೆಕ್ಟರ್ಗೆ ಕರೆ ಮಾಡಿ ತಿಳಿಸ್ತಾರೆ ವಿಚಾರವನ್ನ. ಆಗ ಇನ್ಸ್ಪೆಕ್ಟರ್ ದಿನೇಶ್ ಕುಮಾರ್ ಅವರ ನಂಬರ್ ಅನ್ನ ಪಡ್ಕೊಂಡಿದ್ದಾರೆ. ಬಳಿಕ ದಿನೇಶ್ ಕುಮಾರ್ ಅವರಿಗೆ ಇನ್ಸ್ಪೆಕ್ಟರ್ ಕರೆ ಮಾಡಿ ಆರೋಪಿಗಳೊಂದಿಗೆ ಮಾತನಾಡಿದ್ದಾರೆ. ನೀವು ದಿನೇಶ್ ಕುಮಾರ್ ಅವರನ್ನ ಬಿಡದೇ ಇದ್ರೆ ನಮ್ಮ ಕೆಲಸ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ದಾರೆ. ಆಗ ಆರೋಪಿಗಳು ದಿನೇಶ್ ಕುಮಾರ್ ಅವರನ್ನ ಕಾರಲ್ಲಿ ಕೂರಿಸ್ಕೊಂಡು ಬೈಲಕುಪ್ಪೆ ಟೌನ್ ಮೊದಲೇ ಇರುವಂತಹ ಕ್ಯಾಂಪ್ ರಸ್ತೆಗೆ ಕರ್ಕೊಂಡು ಹೋಗಿದ್ದಾರೆ. ಮಧ್ಯರಾತ್ರಿ 1:15 ಹೊತ್ತಿಗೆ ದಿನೇಶ್ ಕುಮಾರ್ ಅವರನ್ನ ಆರೋಪಿಗಳು ಅಲ್ಲೇ ಬಿಟ್ಟು ಪರಾರಿ ಆಗಿದ್ದಾರೆ. ನಂತರ ದಿನೇಶ್ ಕುಮಾರ್ ಅವರು ಮಹೇಂದ್ರ ಅವರಿಗೆ ಕರೆ ಮಾಡಿ ನಡೆದಂತಹ ಘಟನೆಯನ್ನ ಹೇಳಿದ್ದಾರೆ. ಆಗ ಮಹೇಂದ್ರ ಮತ್ತು ಅವರ ಸ್ನೇಹಿತ ಮಹೇಶ್ ಕೂಡಲೇ ಬೈಲಕುಪ್ಪೆ ಟೌನ್ಗೆ ತೆರಳಿ ದಿನೇಶ್ ಕುಮಾರ್ ಅವರನ್ನ ಕರ್ಕೊಂಡು ಮನೆಗೆ ಬಂದಿದ್ದಾರೆ. ಹೀಗಂತ ಎಫ್ಐಆರ್ ನಲ್ಲಿ ದಿನೇಶ್ ಕುಮಾರ್ ಉಲ್ಲೇಖಿಸಿದ್ದಾರೆ. ಕಾನೂನನ್ನ ಕಾಯ್ಬೇಕಾದಂತಹ ಪೊಲೀಸ್ ಒಬ್ಬ ಹಣದ ಆಸೆಯಿಂದ ಯಾವ ರೀತಿ ನೀಚ ಕೆಲಸ ಮಾಡಿದ್ದಾರೆ ಅನ್ನೋದು ನಿಮ್ಗೆ ಸುದ್ದಿಯಿಂದ ಗೊತ್ತಾಗತ್ತೆ. ಮನುಷ್ಯ ಹಣ ಹಾಗೇನೆ ಹೆಣ್ಣಿನ ಹಿಂದೆ ಬಿದ್ರೆ ಯಾವ ರೀತಿ ಆಗ್ತಾನೆ ಅನ್ನೋದಕ್ಕೆ ಈ ಒಂದು ಘಟನೆಯೇ ಸಾಕ್ಷಿ. ಇಲ್ಲಿ ದಿನೇಶ್ ಕುಮಾರ್ ಅವ್ರದ್ದು ಕೂಡ ತಪ್ಪಿದೆ. ಯಾರೋ ಒಂದು ಯುವತಿ ಬರ್ತಾಳೆ, ನಂಬರ್ ಪಡ್ಕೊಳ್ತಾಳೆ, ಮೆಸೇಜ್ ಮಾಡ್ತಾಳೆ ಅಂದ ತಕ್ಷಣ ಆಕೆಗೆ ಗುರುತು ಪರಿಚಯ ಇಲ್ಲದೆ ಯಾವ ರೀತಿ ರಿಯಾಕ್ಟ್ ಮಾಡಿದ್ರು. ಕೇವಲ ನಾಲ್ಕೇ ನಾಲ್ಕು ದಿನದಲ್ಲಿ ಆಕೆಯ ಪರಿಚಯ ಆಗಿದ್ದು, ಅಷ್ಟರಲ್ಲಿ ಆಕೆ ಹೇಳಿದ ತಕ್ಷಣ ಆಕೆಯ ಹಿಂದೆ ಹೋಗಿದ್ದು ಎಷ್ಟರ ಮಟ್ಟಿಗೆ ಸರಿ? ಪ್ರತಿದಿನ ಇಂತಹ ಪ್ರಕರಣಗಳು ಬೆಳಕಿಗೆ ಬರ್ತಾನೆ ಇರತ್ತೆ. Honey Trap ಅನ್ನೋದು ಈಗ ಪ್ರತಿದಿನ ಅನ್ನೋ ಹಾಗಾಗಿದೆ. ಇಷ್ಟೆಲ್ಲ ಇದ್ರೂ ಕೂಡ ದಿನೇಶ್ ಕುಮಾರ್ ಆಕೆಯನ್ನ ನಂಬಿ ಹೋಗಿದ್ದೆಷ್ಟರ ಮಟ್ಟಿಗೆ ಸರಿ? ಅವರು ಕೂಡ ಒಂದಷ್ಟು ಯೋಚನೆ ಮಾಡ್ಬೇಕಾಗತ್ತೆ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.